ಲೇ ಲಕ್ಷ್ಮಿ, ಹೋಗೋಣ ಕಣೆ. ಏನಪ್ಪ ಕೋಳಿ ಸಾರು ಅದು ಇದು ಅಂದ್ಕೊಂಡು ಅಲ್ಲಿ ಕೆಲಸ ಇದ್ದಾವೆ, ಏನನ್ನ ಬೆಳೆ ಹಾಕನ ಹೊಲ ಗೇಯಿಸ್ಬಿಟ್ಟು. ನಂಗೇನು ಇಲ್ವಲ್ಲೇ, ನಿಮ್ಮ ಅಣ್ಣ ಬಂದು ಮನೆಗೆ ಬಂದ ತಕ್ಷಣ ಕುತ್ಕೊಬಿಡ್ತೀಯಲ್ಲ. ಹ್ಞೂ.
ಅಯ್ಯೋ ರೀ, ಸುಮ್ಮನೆ ಇರ್ರಿ. ಏನೋ ಅಪರೂಪಕ್ಕೆ ಬಂದಿದೀವಿ. ಹೋದ್ಸಲ ಬಂದಾಗ್ಲೂ ಏನು ಊಟ ಮಾಡ್ಲಿಲ್ಲ, ಏನೂ ಇಲ್ಲ, ಬೇಜಾರಲ್ಲಿ ಅದೇ ಹೋಗ್ಬಿಟ್ಟೆ ಹೇಳ್ಬಿಟ್ಟು. ಅದಕ್ಕೆ ತಿರ್ಗಾ ಇವಾಗ ಹಂಗೆ ಹೋಗ್ಬಿಟ್ರೆ ಬೇಜಾರ್ ಮಾಡ್ಕೊಂಬಲ್ವಾ ನಮ್ಮ ಅಣ್ಣನೂ ನಮ್ಮ ಅತ್ತಿಗೆನೂ? ಸುಮ್ಮನೆ ಇರ್ರಿ. ಹಾ.
ಅಯ್ಯೋ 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 ಅಯ್ಯೋ, ಏನು ಹಂಗೇನೆ ಸೇಮ್ ಗಿಲ್ದಿರೋ ಅಣ್ಣ, ಸೇಮ್ ಗಿಲ್ದಿರೋ ಅದಕ್ಕೆ ಇವಳೊಬ್ಳಿಗೇನೆ. ಆಹಾ ಹಾ ಹಾ.
ಅಯ್ಯೋ ಸುಮ್ಮನೆ ಇರ್ರಿ. ಅವ್ರಿಲ್ದಿದ್ರೆ ನೀವಿವತ್ತು ಮನೆ ಬಿಟ್ಟು ಬೀದಿಲಿ ಇರ್ಬೇಕಾಗಿತ್ತು ನಿಮ್ಮ ಅಮ್ಮ ಮಾಡಿರೋ ಕೆಲ್ಸಕ್ಕೆ. ಹಾ, ನಮ್ಮ ಅಣ್ಣ ದುಡ್ಡು ಕೊಡ್ದಿದ್ರೆ ಅಷ್ಟು ಗೌರವ ಅಭಿಮಾನ ಬೇಡವಾ? ಅಲ್ಲಿ ಮರ್ತು ಹೆಂಗ್ ಮಾತಾಡ್ತಾ ಇದ್ರೆ ನೋಡಿ. ಅಷ್ಟು ಇದಕ್ಕೆ ಮತ್ತೀಗ ಈ ಗಂಡಸ್ರನ್ನ ನಂಬಾರ್ದು, ಕೆಲಸ ಆಗತಕ್ಕ ಒಂದು ಆದ್ಮೇಲೆ ಒಂದು ಅಂತ ಹೇಳೋದು. ಹಾ.
ಅಯ್ಯೋ ಸುಮ್ಮನೆ ತಮಾಷೆ ಮಾಡಿದೆ ಬಿಡೆ. ಹ್ಞೂ ಸರಿ ಆಯ್ತು ಬಿಡು. ನಿಮ್ಮ ಅಣ್ಣ ಇಲ್ದಿದ್ರೆ ನಾವು ಇವತ್ತು ಹೆಂಗಿರ್ತೀವೋ ಗೊತ್ತಿಲ್ಲ, ಎಲ್ಲಿರ್ತಿದ್ವೋ ಗೊತ್ತಿಲ್ಲ. ಒಟ್ನಲ್ಲಿ ಹೆಂಗೋ ಅವರಿಂದ ನಮಗೆ ಸಹಾಯ ಆಯ್ತಲ್ಲ. ಸರಿ, ಊಟ ಮಾಡ್ಕೊಂಡು ಸಾಯಂಕಾಲದಷ್ಟೊತ್ತಿಗೆ ಹೋಗೋಣ. ಹ್ಞೂ.
ಆಯ್ತು ಹೋಗೋಣ ರೀ, ಹೋಗೋಣ. ಅಯ್ಯೋ ನನ್ಗೂನು ಹೋಗ್ಬೇಕು ಅನ್ನೋದು ಐತೆ. ಹಾ. ಅತ್ತೆ ಮಾಮ ಬಂದಿದ್ದಾರೆ. ರಾಮು, ರಾಮು ಎಲ್ಲಿಗೆ ಹೋಗಿದ್ದು? ನಾನು ರಾಣಿ ಅತ್ತೆ ಮಂತಕ್ಕೆ ಹೋಗಿದ್ದೆ. ಲಕ್ಷ್ಮತ್ತೆ, ಚೆನ್ನಾಗಿದ್ದೀರಾ? ಸೂರ್ಯ ಬರ್ಲಿಲ್ವೇ? ಅವನು ಕರ್ಕ ಬರ್ಬೇಕಾಗಿತ್ತು ನೀವು. ಇಲ್ಲ ಕಣ, ಹಾ ಅವನು ಅವ್ನು ಹಿಡ್ಕೊಂಡ್ ಬಂದ್ರೆ ಸುಮ್ಮನೆ ತೀಟೆ ಮಾಡ್ತಾನೆ ಬಸ್ನಾಗೆಲ್ಲ, ಒಂಥರ ವಾಂತಿ ಮಾಡ್ತಾನೆ ಅವನು ಬಸ್ನಾಗೆ. ಹ್ಮ್, ಬಂದ್ರಿ ಹಾ ತಲೆ ಸುತ್ತದಂಗ ಆಗುತ್ತೆ ಅವನಿಗೆ, ವಾಂತಿ ಮಾಡ್ಕೊಂತಾನೆ. ಅದಕ್ಕೆ ಅತ್ತ ಅಲ್ಲೇ ಬಿಟ್ಟು ಬಂದ್ವಿ. ಹಾ ಸರಿ, ಏನ್ ರಾಣಿ ಚೆನ್ನಾಗಿದೀಯಾ? ಹಾ ಚೆನ್ನಾಗಿದ್ದೀನಿ.
ಏನಮ್ಮ ರಾಣಿ, ನಮ್ಮೂರ್ ಕಡೆಗೆ ಬರೋದೇ ಬಿಟ್ಬಿಟ್ಟಿದ್ಯಾ ನಿಮ್ಮ ಮಾವರ ಮನೆಗೆ? ಏನು ಅಷ್ಟೊಂದು ಕೆಲಸನಾ? ಏನು ಕೆಲಸ ನಿಮ್ಮದು?
ನಮ್ದೇನ್ ಅಡಕೆ ತೋಟ ಐತೆ, ತೆಂಗಿನ ತೋಟ ಐತೆ, ಕೂಲಿಯರ್ ಬರ್ತಾರೆ, ಅವ್ರಿಗೆ ಅಡ್ಗೆ ಗಿಡ್ಗೆ ಮಾಡ್ಬೇಕಲ್ಲ, ಹಂಗಾಗಿ ಬರಲ್ಲ ಅಷ್ಟೇನೆ. ಹ್ಮ್ ಓ, ಹೌದಾ? ಮತ್ತೆ ನಿನ್ ತವ್ರ ಮನೆಗಾದ್ರೂ ಹೋಗಿದ್ದೋ ಇಲ್ವೋ? ತವ್ರ ಮನೆಗೂ ಹೋಗಿಲ್ಲ, ಆಲೆ ತುಂಬಾ ದಿನ ಆಯ್ತು. ಹ್ಮ್ ಹೋಗ್ಬೇಕು ಇಷ್ಟರಲ್ಲೇನೆ. ಅಲ್ಲ ರಾಣಿ, ನಿನ್ ತವ್ರ ಮನೆ ವಿಷಯ ಗೊತ್ತಾ ನಿನಗೆ? ಹಾ, ನಿಮ್ಮ ಅಣ್ಣಯ್ಯ ನಿಮ್ಮ ಅತ್ತಿಗೆ ವಿಷಯ? ನಮ್ಮ ಅಣ್ಣಯ್ಯ ನಮ್ಮ ಅತ್ತಿಗೆ ವಿಷಯನಾ? ಏನದು? ನಿಮ್ಮ ಅತ್ತಿಗೆನ ನಿಮ್ಮ ಅಣ್ಣ ಜಗಳ ಮಾಡಿ ತವ್ರ ಮನೆಗೆ ಕಳ್ಸಿದಾನೆ. ಹಾ, ಅದು ಗೊತ್ತಾ ನಿಮ್ಗೆ? ಹೌದಾ? ನಮ್ಮ ಅತ್ತಿಗೆನ ತವ್ರ ಮನೆ ಕಳ್ಸ್ಬಿಟ್ಲ ನಮ್ಮ ಅಣ್ಣಯ್ಯ? <laughs> ಹಂಗೆ ಆಗ್ಬೇಕು ಅವಳಿಗೆ. ಹಾ, ಮೆರೀತಿದ್ಲು, ಏನೋ ದೊಡ್ಡದಾಗಿ ಲವ್ ಮಾಡಿ ಮದ್ವೆ ಆಗಿ ಬಂದಿದ್ದೀನಿ ಅಂತಾನ. ಹಾ, ಸರಿಯಾಗೈತಿ. ಏನೋ ಮಾಡ್ಬಾರ್ದು ಕೆಲಸ ಮಾಡಿರ್ತಾಳೆ, ಅದಕ್ಕೆ ಉಗ್ದು ಓಡ್ಸಿದೆ ನಮ್ಮ ಅಣ್ಣಯ್ಯ. ಹಾ, ಏನೇ ರಾಣಿ, ಖುಷಿ ಪಡ್ತಾ ಇದೆಯಲ್ಲೇ? ನಿಮ್ಮ ಅಣ್ಣಯ್ಯನು ನಿಮ್ಮ ಅತ್ತಿಗೆನು ಜಗಳ ಮಾಡ್ಕೊಂಡು ಬೇರೆ ಆಗಿದ್ದಾರೆ, ನಿಮ್ಮ ಅತ್ತಿಗೆ ತವ್ರ ಮನೆಗೆ ಹೋಗ್ಯವಳೆ ಅಂತ ಕೇಳಿದ್ರೆ ನೀನು ಬೇಜಾರ್ ಮಾಡ್ಕೊಂತೀಯೇನೋ ಅನ್ಕೊಂಡೆ. ನೀನ್ ನೋಡಿದ್ರೆ ಸಂತೋಷ ಪಡ್ತಾ ಇದ್ಯಾ? ಹಾ, ಅಲ್ಲ, ನಿನ್ ತವ್ರ ಮನೆಯಲ್ಲಿ ಈ ತರ ಎಲ್ಲ ಗಲಾಟೆ ಆಗಿದ್ರೆ ನಿನಗೆ ಬೇಜಾರ್ ಅನ್ಸಲ್ವೇನೆ? ಹಾ, ನನಗೆ ಯಾಕೆ ಬೇಜಾರಾಗ್ಬೇಕು? ನನಗೆ ಅವಳು ಕಂಡ್ರೇನೆ ಆಗಲ್ಲ ನಮ್ಮ ಅಮ್ಮಿಗೂ ನನಗೂನು. ಹಾ, ನಮ್ಗೆ ಇಷ್ಟ ಇಲ್ದೇ ಇರೋ ಮದ್ವೆ ಅದು. ನಮ್ಮ ಅಣ್ಣಯ್ಯ ಅಂತ ಹುಡುಗಿ ನಮ್ಮ ಮದ್ವೆ ಆಗ್ಬಾರ್ದಾಗಿತ್ತು, ದೊಡ್ಡ ಶ್ರೀಮಂತರ ಮನೆಯಿಂದ ನಾ ಸೊಸೆ ತರಬೇಕಾಗಿತ್ತು ಅನ್ನೋ ನಮ್ಮ ಅಮ್ಮಯಿಂದ ಆಸೆ. ಆದ್ರೆ ಏನ್ ಮಾಡ್ತೀಯ, ನಮ್ಮ ಅಣ್ಣಯ್ಯ ಅವಳನ್ನ ಮದ್ವೆ ಮಾಡ್ಕೊಂಡ್ ಬಂದ. ಹಾ, ಅಂತವಳ ನಾನು ಅತ್ತಿಗೆ ಅಂತ ಹೆಂಗ್ ಒಪ್ಕೊಂಬ್ಲಿ? ನನಗಂತೂ ಅವಳ ಕಂಡ್ರೇನೆ ಆಗ್ತಾ ಇರ್ಲಿಲ್ಲ. ಹಾ, ಅವಳ ಬಂಡವಾಳ ಇವಾಗ ಗೊತ್ತಾಗ್ತೈತಿ. ಈ ಅಲ್ಲಮ್ಮ ರಾಣಿ, ಏನ್ ಕಾರಣ, ಏನು ಜಗಳ ಮಾಡಿದ್ರು, ಏನು ಎತ್ತ ಅಂತನ ಕೇಳಲ್ವಾ? ಹಾ, ಸುಮ್ನೆ ಖುಷಿ ಪಡ್ತಾ ಇದ್ಯಾ? ಅಲ್ಲ, ಶ್ರೀದೇವಿ ಅಂತ ಒಳ್ಳೆ ಹೆಂಡತಿ ಸಿಗ್ಬೇಕಂದ್ರೆ ನಿಮ್ಮ ಅಣ್ಣ ಯಾವ ಪುಣ್ಯ ಮಾಡಿದ್ದ. ಹಾ, ಏನ್ ಕಾರಣನಾದ್ರೂ ಆಯ್ತು, ಒಟ್ನಲ್ಲಿ ಅವಳಂತೂ ಮನೆ ಬಿಟ್ಟು ತೊಲಗಿಲ್ಲಲ್ಲ, ಅಷ್ಟೇ ಸಾಕು ನನಗೆ. ಹಾ ಬಿಡು ರಾಣಿ, ಅಂತ ಹುಡುಗಿನ ನಿಮ್ಮಮ್ಮ ಸೊಸೆಯಾಗಿ ಪಡಿಬೇಕು ಅಂದ್ರೆ ಪುಣ್ಯ ಮಾಡಿದ್ಲು ತಗ. ನೀನ್ ನಿಮ್ಮಮ್ಮನ ಮಾತು ಕೆಟ್ಕೊಂಡು ಅಂತ ಹುಡುಗಿ ಮೇಲೆ ಇಲ್ದೇ ಇರೋ ಆರೋಪ ಮಾಡ್ಬೇಡ್ರಿ. ನಿಮ್ಮ ಅಣ್ಣ ಏನು ತುಂಬಾ ಒಳ್ಳೆಯವನಮ್ಮ, ಆದ್ರೆ ಈ ತರ ಯಾರೋ ಬರ್ದಿರೋ ಪತ್ರಕ್ಕೆ ಏ, ಪತ್ರನ ನಿಜ ಅನ್ಕೊಂಡು ಎಂಟಿನೇ ದೂರ ಮಾಡ್ಕೊಂಡವನಲ್ಲ, ನಿಮ್ಮ ಅಣ್ಣಗೆ ಏನ್ ಹೇಳ್ಬೇಕು ಹೇಳು? ಹಾ, ಪತ್ರನ? ಏನದು ಪತ್ರ? ಅಯ್ಯೋ, ಯಾರೋನ ನಿಮ್ಮ ಅತ್ತಿಗೆ ಇದ್ದಾಳಲ್ಲ, ನಿಮ್ಮ ಅತ್ತಿಗೆ ಅಡ್ರೆಸ್ಸಿಗೆ ಹೆಸರು ಬರ್ದ್ಬಿಟ್ಟು ಲವ್ ಲೆಟರ್ ತರ ಬರ್ದವನಂತೆ. ಅದನ್ನ ನೋಡಿ ನಿಮ್ಮ ಅಮ್ಮಯ್ಯನು ನಿಮ್ಮ ಅಣ್ಣಯ್ಯನು ಇಬ್ರು ಜಗಳ ಮಾಡಿ ನಿಮ್ಮ ಅತ್ತಿಗೆನ ಮನೆ ಬಿಟ್ಟು ಕಳ್ಸಿದ್ದಾರೆ. ನೋಡು ಎಂತ ಕೆಲಸ ಮಾಡಿದ್ದಾರೆ. ಅದ್ ಯಾರು ಬರ್ದಿದ್ದಾರೋ ಏನ್ ಸುಡುಗಾಡು, ಯಾರು ಏನು ಎತ್ತ ಅಂತಾನೂ ವಿಚಾರಿಸಿಲ್ಲ ಏನಿಲ್ಲ. ನಿಮ್ಮ ಅಣ್ಣ ಏನು ಆ ಪತ್ರ ನಿಜ ಅನ್ಕೊಂಡು ನಿಮ್ಮ ಅತ್ತಿಗೆನ ಬಾಯಿಗೆ ಬಂದಂಗೆ ಬೈದು ತವ್ರ ಮನೆಗೆ ಹೋಗು ಅಂತ ನಾ ಕಳ್ಸಿದಾನಂತೆ. ಅವಳು ಬಂದಲ್ಲಿ ಗುಳು ಅಂತ ಅಳ್ತಾ ಇದ್ದಾಳೆ. ಅವರಪ್ಪ ಎಮ್ಮೈ ಪಾಪ ಮರ್ಯಾದಿರಲ್ಲ ಅಂತೇಳಿ ಅವರು ಬೈತಾ ಇದ್ದಾರೆ, ಯಾರು ಏನು ಅಂತಾನ. ಹಾ, ಅಲ್ಲ ಯಾರು ಅಂತ ಗೊತ್ತಿಲ್ದೇನೆ ಅವಳು ಹೆಂಗ್ ಏನ್ ಹೇಳ್ತಾಳೆ ಹೇಳು? ಹಾ, ಅಂತ ಹುಡುಗಿನ ಅವಳು. ಹೌದಾ, ಪತ್ರ ಬರ್ದು ಗಂಡ ಹೆಂಡತಿನ ದೂರ ಮಾಡಿದಾರ? ಯಾರದು? ಯಾರೋ ಗೊತ್ತಿಲ್ಲ ರಾಧಾ, ಯಾರು ಅಂತಾನು ಏ, ಅದ್ರಾಗೆ ಅಡ್ರೆಸ್ಸು ಹೆಸರು ಬರ್ದಿದ್ರೆ ತಾನೇ ಇಂಥರ್ ಬಂದ ಬಂದೈತಪ್ಪ ಪತ್ರ ಅಂತ ಹೇಳಿ ವಿಚಾರಿಸೋದು. ಹಾ, ಯಾರು ಅಂತ ಗೊತ್ತಿಲ್ಲ ನೋಡು. ಒಬ್ಬರ ಜೀವನನ ಹಾಳು ಮಾಡ್ತಾರೆ ಪತ್ರ ಬರ್ದು. ಅದೇನ್ ಸುಳ್ಳು ನಿಜವೋ ಒಂದು ಗೊತ್ತಿಲ್ಲ ನನಗೇನನ ಸುಳ್ಳು ಅಂತ ಅನ್ಸುತ್ತೆ, ಯಾಕೆಂದ್ರೆ ಅವಳು ಅಂತ ಹುಡುಗಿ ಅಲ್ಲ. ಹಾ, ಅಂತ ಹುಡುಗಿ ಆಗಿದ್ರೆ ಏ ಬಿಡಪ್ಪ, ಇವಳು ಒಂದ್ ಸ್ವಲ್ಪ ಹಂಗೇನೆ ಈ ಯಾರೋ ಜೊತೆಗೆ ಸಂ ಸಂಬಂಧ ಇಟ್ಕೊಂಡಿರೋಳು ಏನೋ ಅಂತ ಅನ್ಕೋಬೋದಾಗಿತ್ತು. ಆದ್ರೆ ಅಂತ ಹುಡುಗಿ ಅಲ್ಲ ಅವಳು. ಅಯ್ಯೋ ನಿಮ್ಗೇನ್ ಗೊತ್ತು, ನಮ್ಮ ಮನೆಯಾಗೆ ನಮ್ಮ ಅಮ್ಮಗೆ ಎಷ್ಟು ಕಷ್ಟ ಕಾಟ ಕೊಡ್ತಾಳೆ ಅವಳು. ಹಾ, ಒಂದ್ ತಿಂಗಳು ಅವಳು ಹೇಳ್ದಂಗೆ ಕೇಳ್ಬೇಕಾಗಿತ್ತು ರಾಧಕ್ಕ ನಮ್ಮಮ್ಮಯ್ಯ. ಹಾ, ಅಷ್ಟೆಲ್ಲ ಕಾಟ ಕೊಟ್ಟವಳೆ ಅಲ್ಲಿ. ಹಾ, ಇವ್ರೇನೋ ಹೇಳ್ತಾರೆ ಇವ್ರ ಇವ್ರವ್ರು ಅಂತ ಹೇಳಿ ಒಳ ಕಕ್ಕೆ ಮಕ್ ಬರ್ತಾರೆ. ಅವಳು ಎಂತವಳು ಅಂತ ನಮ್ಮ ಅಮ್ಮಿಗೂ ನನಗೂ ಚೆನ್ನಾಗಿ ಗೊತ್ತಿದೆ. ಹಾ, ಅಯ್ಯೋ ರಾಣಿ, ಹಂಗೆಲ್ಲ ಮಾತಾಡ್ಬಾರ್ದು, ಸುಮ್ಮನಿರೇ ರಾಣಿ. ಹಾ, ಈಗ ನಿನ್ ಜೀವನನೇ ಹಾಳಾಗಿ ನೀನೇನಾದ್ರೂ ತವ್ರ ಮನೆಗೆ ಹೋಗಿದ್ರೆ ನಿಮ್ಮಮ್ಮ ಯಾರಿಗೂ ನಿಮ್ಮ ಅಪ್ಪ ಯಾರಿಗೂ ಎಷ್ಟು ಅವಮಾನ ಆಗ್ತಿತ್ತು, ನಿನಗೆ ಎಷ್ಟು ಬೇಜಾರಾಗೋದು ಹೇಳು? ಹಾ, ನೀನು ಮೊನ್ನೆ ಎಲ್ಲನ ಜಗಳ ಮಾಡ್ಕೊಂಡು ತವ್ರ ಮನೆಗೆ ಹೋಗಿದ್ದೆ, ಅವಾಗ ನಿನಗೆ ಎಷ್ಟು ಬೇಜಾರಾಗಿತ್ತು ಹೇಳು? ಹಾ, ಅದೇ ತರನೇ ತಾನೇ ಅವಳು ಒಂದು ಹುಡುಗಿ ಅಲ್ವಾ? ಹಾ, ರಾಣಿನೂ ಜಗಳ ಮಾಡ್ಕೊಂಡು ತವ್ರ ಮನೆಗೆ ಹೋಗಿದ್ಲಾ? ಅಯ್ಯೋ, ಇವ್ರಿಗೆ ಗೊತ್ತಿರ್ಲಿಲ್ವೋ ಏನೋ. ಈ ರಾಧಕ್ಕ ಎಲ್ಲ ಹೇಳ್ಬಿಡ್ತಾ ಇದ್ದಾಳೆ, ಜಗಳ ಮಾಡ್ಕೊಂಡು ಮನೆ ಬಿಟ್ಟು ಹೋಗಿದ್ಲು ಅಂತನ. ಹ್ಮ್, ಹೌದು ಮತ್ತೆ ಈಗ ಇದೇ ಮೊದಲು ಅಲ್ಲ, ಅಲ್ಲೇ ಮುಂಚೆ ಒಂದ್ಸಲ ಹಿಂಗೆ ತವ್ರ ಮನೆಗೆ ಹೋಗಿದ್ಲು ಜಗಳ ಮಾಡ್ಕೊಂಡು. ಆಮೇಲೆ ನಾವೇ ಹಿಂಗೆ ಒಂದ್ ಮಾಡಿದ್ವಿ. ಮೊನ್ನೇನು ಅಷ್ಟೇ ಜಗಳ ಮಾಡ್ಕೊಂಡು ಮನೆಗೆ ಹೋಗಿದ್ಲು ತವ್ರ ಮನೆಗೆ. ನಮ್ಮ ಮನೆಯವರೇ ಏನೋ ಹೇಳಿ ಸಮಾಧಾನ ಮಾಡಿ ಮನೆಗೆ ಸೇರ್ಸಿದ್ರು. ಹಾ, ಇವಾಗ ಚೆನ್ನಾಗಿದ್ದಾಳೆ ರಾಧಕ್ಕ. ಈಗ ಅದನ್ನೆಲ್ಲ ಹೇಳ್ಬೇಕಾ ಇವ್ರಿಗೆ? ಆ, ಹೋಗ್ಲಿ ಬಿಡಿ, ನಾನಿನ್ನ ಬರ್ತೀನಿ. ಅದ್ರಾಗ ಏನಿದೆ ಬಿಡು, ಇದ್ದಿದ್ದಂಗೆ ಹೇಳಕ್ಕೆ. ಹಾ, ಕೂತ್ಕೋ, ಹೋಗುವಂತೆ. ಕೋಳಿ ಸಾರು ಮಾಡ್ತಾ ಇದೀನಿ, ಊಟ ಮಾಡ್ಕೊಂಡು ಹೋಗುವಂತೆ. ಅಯ್ಯೋ ಕೋಳಿ ಸಾರು ಬೇಡ, ಏನು ಬೇಡ, ಆಹಾ, ನಾನು ಹೋಗ್ಬೇಕು, ಕೆಲಸ ಐತೆ, ಹಾ, ಹೋಗ್ತೀನಿ.
ಅಯ್ಯೋ, ಈ ಹುಡುಗಿ ಊಟ ಮಾಡ್ಕೊಂಡು ಹೋಗು ಅಂದ್ರೆ ಹಂಗೆ ಹೋಯ್ತಲ್ಲಪ್ಪ, ಹೋಗ್ಲಿ ಬಿಡು. ಹಾ, ನನ್ನ ತಮ್ಮಗೆ ಆಮೇಲೆ ಹೇಳ್ ಕಳ್ಸಿದ್ರೆ ಬರ್ತಾನೆ, ಅವಳು ಕರ್ಕೊಂಡು ನಮ್ಮ ಅಮ್ಮನ ಕರ್ಕೊಂಡು ಊಟ ಮಾಡ್ಕೊಂಡು ಹೋಗ್ತಾರೆ. ಹಾ ರಾಮು, ರಾಮು ಏನು ಅದು ಕೈಯಾಗೆ? ಲಕ್ಷ್ಮತ್ತೆ, ಇದು ಅದೇ ನಮ್ಮ ಶಿಷ್ಯರ್ದಾಗೆ ಜಿಲ್ಲೆಗಳು ಯಾವ್ಯಾವ ಇದಾವೆ ಹೆಸರು ಬರ್ಕೊ ಬರ್ರಿ ಅಂತ ಹೇಳಿದ್ರು, ಅದಕ್ಕೆ ಬರ್ಸ್ಕೊಂಡ್ ಬಂದಿದೀನಿ. ಹಾ ಹೌದಾ? ತಾಂಬ ಇಲ್ಲಿ ಏನ್ ಬರ್ದಿದ್ಯಾ ನೋಡೋಣ. ನೋಡು. ಏನು ಇದು ಇಷ್ಟೊಂದ್ ಚೆನ್ನಾಗಿ ಬರ್ದಿದ್ಯಾ ಅಕ್ಷರನ? ನೀನೇ ಬರ್ದೇನೋ? ಅಯ್ಯೋ ಲಕ್ಷ್ಮತ್ತೆ, ನಾನ್ ಬರ್ದಿರೋದಲ್ಲ ಇದು, ನಮ್ ರಾಣಿ ಅತ್ತೆ ಬರ್ಕೊಟ್ಟಿದ್ದು. ನನಗೆ ಬರೆಯಕ್ ಬರಲ್ಲ ಇನ್ನನ ಇಂಥವೆಲ್ಲನ. ಹಾ, ನಮ್ ರಾಣಿ ಅತ್ತೆ ಬರ್ಕೊಡ್ತು ತಾತ, ನಾನೇ ಬರ್ಕೊಡ್ತೀನಿ ಅಂತಾನ. ಹಾ ಹೌದಾ, ರಾಣಿ ಬರ್ದಿರೋದಾ? ಇದು
ಯಾಕೇನಾಯ್ತೆ ಲಕ್ಷ್ಮಿ?
ಏನು ಇಲ್ಲ, ಇರ್ರಿ ಒಂದ್ ನಿಮಿಷ. ಲಕ್ಷ್ಮಿ, ಲಕ್ಷ್ಮಿ, ಏನದು ಪತ್ರ? ಏನ್ ಹಂಗ್ ನೋಡ್ತಾ ಇದೀಯ ಎರಡನ್ನು ಇಟ್ಕೊಂಡು? ಏನೂ ಇಲ್ಲ ಇರು, ಅದೇ ಆ ಹುಡುಗಿಗೆ ಯಾರೋ ಲವ್ ಲೆಟರ್ ಬರ್ದಿದ್ರು ಅಂತ ಹೇಳಿದ್ನಲ್ಲ, ಅದೇ ಈ ಪತ್ರ. ಹಾ, ನಾನು ಈ ಊರಿಗೆ ಬರ್ಬೇಕಾದ್ರೆ ಅವರಮ್ಮಯ್ಯ ತಂದ್ಕೊಡ್ತು ಇದೇ ಪತ್ರನೇ ಅಂತನ, ಅದಕ್ಕೆ ನೋಡ್ತಾ ಇದ್ದೆ. ಹೌದಾ? ಅದ್ರಾಗೇನ್ ಗೊತ್ತಾಗುತ್ತೆ ಆ ಥರ ನೋಡಿದ್ರೆ? ಏನೂ ಇಲ್ಲ, ರಾಣಿ ಬರ್ದಿರೋದು ಆಮೇಲೆ ಈ ಪತ್ರದಲ್ಲಿ ಬರ್ದಿರೋದು ಅಕ್ಷರನು ಎರಡೂನು ಮ್ಯಾಚ್ ಆಗುತ್ತಾ ಅಂತನ ನೋಡ್ತಾ ಇದ್ದೀನಿ. ಅಕ್ಷರಗಳೇನಾದ್ರೂ ಒಂದೇ ತರ ಇದಾವ ಅಂತನ. ಅಲ್ಲ, ಆ ಪತ್ರ ಬರ್ದಿರೋದು ಯಾರೋ ಏನು, ರಾಣಿ ಬರ್ದಿರೋದು ನೀನು ನೋಡಿದ್ರೆ ಅದೇಂಗ್ ಗೊತ್ತಾಗುತ್ತೆ ಹೇಳು? ಯಾವನ್ ಬರ್ದೇವನು ಏನ್ ಸುಡ್ಗಾಡು? ಅಯ್ಯೋ ರಾಧಾ, ರಾಣಿಗೆ ಅವ್ರ ಅತ್ತಿಗೆ ಕಂಡ್ರೆ ಇಷ್ಟ ಇಲ್ಲ ಅಂತನ ನಿನಗೂ ಗೊತ್ತು ತಾನೆ? ಹಾ, ಹೆಂಗ್ ಬೈಕ್ ಅಂತಿದ್ಲು ಅಂತನ. ಅದಕ್ಕೆ ಅವ್ರ ಅಮ್ಮಿಗೂ ಇಷ್ಟ ಇರ್ಲಿಲ್ಲ, ಇವಳಿಗೂ ಇಷ್ಟ ಇರ್ಲಿಲ್ಲ ಆ ಶ್ರೀದೇವಿನ್ ಕಂಡ್ರೆ. ಅದಕ್ಕೆ ಇವರೇ ಏನಾದ್ರೂ ಕಿತಾಪತಿ ಮಾಡಕ್ಕೆ ಪತ್ರ ಬರ್ ಬರ್ಸವಳೇನೋ ಅವ್ರ ಅಮ್ಮಯ್ಯ ಮಗಳ ಹತ್ರ ಅಂತನ ನೋಡ್ತಾ ಇದ್ದೆ. ಹಾ, ಹೆಂಗು ರಾಮು ಬರ್ಸ್ಕೊಂಬಂದಿದ್ದಲ್ಲ ಜಿಲ್ಲೆಗಳ ಹೆಸರೆಲ್ಲನ, ಅದೇನಾದ್ರೂನು ರಾಣಿ ಬರ್ದಿರೋದ ಪತ್ರ ಅಂತನ ತೆಗೆದು ನೋಡ್ತಾ ಇದ್ದೆ. ಎರಡಕ್ಕೊಂದಕ್ಕೂ ಹೋಲಿಕೆ ಆಗುತ್ತಾ ಅಂತನ ಅಕ್ಷರ. ಹಾ,
ಹೋಲಿಕೆ ಆಗುತ್ತೇನೆ ಲಕ್ಷ್ಮಿ? ನೋಡು ಸರಿಯಾಗಿ. ಹಂಗೂ ಆಗಿರ್ಬೋದು. ಹ್ಞೂ, ರಾಣಿಗೂ ಆಗಲ್ಲ ಅಂತಾನ ಅಂದರೆ ಇವಳೇ ಏನಾದ್ರೂ ಬರೆದು ಅವ್ರ ಅತ್ತಿಗೆನ ಮನೆ ಬಿಟ್ಟು ಓಡ ಓಡ್ಸಂಗೆ ಮಾಡಿರ್ಬೋದು ಅವ್ರ ಅಣ್ಣನ ಕೈಲಿ. ಹಾಂ, ನೋಡು ನೋಡು ಸರಿಯಾಗಿ.
ಹೋಲಿಕೆ ಆಗುತ್ತಾ ಲಕ್ಷ್ಮಿ? ನೋಡು ಸರಿಯಾಗಿ. ರಾಣಿನೂ ಒಂದ್ ಸ್ವಲ್ಪ ಅದೇ ತರದವಳು, ಹ್ಮ್, ಸ್ವಲ್ಪ ಜಂಬ ಜಾಸ್ತಿ ಅವಳಿಗೆ. ನೋಡು, ಇದ್ರೂ ಇರ್ಬೋದು ನಿನ್ನ ಅನುಮಾನ. ನೋಡ್ತಾ ಇದ್ದೀನಿ ರಾಧಾ, ಆದ್ರೆ ಒಂದಕ್ಕೊಂದಕ್ಕೆ ಹೋಲಿಕೆ ಆಗ್ತಾ ಇಲ್ಲ. ಇದು ಯಾರೋ ಬೇರೆ ಬರ್ದಿದ್ದಾರೆ ಅಂತ ಅನ್ಸುತ್ತೆ. ಹಾ, ರಾಣಿದು ಇದು ಹ್ಯಾಂಡ್ ರೈಟಿಂಗ್ ಅಲ್ಲ, ಇದು ಬೇರೆ ಯಾರ್ದೋ ಇರ್ಬೇಕು. ಇದು ಒಂದಕ್ಕೊಂದಕ್ಕೆ ಹೋಲ್ತಾ ಇಲ್ಲ. ಹೌದಾ, ಹೋಗ್ಲಿ ಬಿಡು, ಅದು ಯಾರೋ ಏನೋ. ಹಾ, ಅಲ್ಲ, ಒಂದ್ ಹೆಣ್ಣಿನ ಜೀವನನ ಹಾಳು ಮಾಡಕ್ಕೆ ಅವ್ರಿಗೆ ಹೆಂಗಾದ್ರೂ ಮನ್ಸು ಬರುತ್ತೆ? ಹಾ, ಇದನ್ನ ಇಲ್ಲಿಗೆ ಬಿಡಬೇಡ ಲಕ್ಷ್ಮಿ, ಅದು ಯಾರು ಬರ್ದಿದ್ದಾರೆ ಅಂತ ಹೇಳಿ ಕಂಡಿಡ್ದು ಆ ಹುಡುಗಿಗೆ ನ್ಯಾಯ ಕೊಡ್ಸು, ನಿನಗೂ ಒಳ್ಳೇದ್ ಮಾಡ್ತಾನೆ ದೇವ್ರು. ಹಾ, ಅಯ್ಯೋ, ನಮ್ಗೆ ನಮ್ಮ ಮನೆ ತಾಪತ್ರೆ ಜಾಸ್ತಿ ಇದಾವೆ, ಯಾರು ಅಂತ ಕಂಡಿಡಿದಮ್ಮ? ಹಾ, ಹೆಂಗ್ ಕಂಡಿಡಿಯೋದು?
ಅಯ್ಯೋ, ಊರಿಗೆ ಹೋಗಿ ಯೋಚನೆ ಮಾಡೋಣ, ಈಗ ಊಟ ಮಾಡಿ ನಡಿ, ಊರಿಗೆ ಹೋಗೋಣ. ಹಾಂ ರಾಧಾ, ಹಾಂ ಆಯ್ತೇನಮ್ಮ, ಅಡುಗೆ ಆಗಿದ್ರೆ ತಗೊಂಬ, ಊಟ ಮಾಡಿ ಹೋಗೋಣ.
ಆಯ್ತಣ್ಣ, ಓ ಅಡುಗೆ ಏನಾಗಿದೆ, ಅವರು ಬಂದ್ಬಿಡ್ಲಿ ಅಂತಾನ. ಇಲ್ಲ ನೀವು ಊಟ ಮಾಡ್ರಿ, ಅವ್ರು ಬರ್ತಾರೆ ಹಂಗೆ. ಹಾ, ಕೂತ್ಕೊಳ್ಳಿ, ಊಟಕ್ಕೆ ಇಡ್ತೀನಿ.
ಯಾರು ಬರ್ದಿರ್ಬೋದು? ಹ್ಞೂ, ರಾಣಿ ಅಂತೂ ಅಲ್ಲ. ಏನಾದರೂ ಜಯಮ್ಮನೆ ಯಾರನ್ನಾದರೂ ಹುಡುಗರಿಗೆ ಹೇಳ್ಬಿಟ್ಟು ಬರ್ಸಿರ್ಬೋದಾ? ಇದ್ರು ಇರ್ಬೋದು, ನೋಡೋಣ. ಹ್ಞೂ, ಊರಿಗೆ ಹೋಗಿ ಯೋಚನೆ ಮಾಡೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.